ಕಲ್ಯಾಣ ಕರ್ನಾಟಕ ಪ್ರದೇಶದ ಲೇಖಕರ ಪುಸ್ತಕಗಳನ್ನು ಖರೀದಿಸಲು ಹೆಚ್ಚಿನ ಬಜೆಟ್ ಮಂಡಿಸಬೇಕು ಎಂದು ಹಿರಿಯ ಸಾಹಿತಿ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಪ್ರದೇಶದ ಲೇಖಕರ ಪುಸ್ತಕಗಳನ್ನು ಕೆಕೆಆರ್ಡಿಬಿಯಿಂದ ಖರೀದಿಸಲು ಅಧಿಸೂಚನೆ ಹೊರಡಿಸಿರುವುದು ತುಂಬಾ ಸಂತೋಷ ಹಾಗೂ ಅಭಿನಂದನೆಗಳು. 2015 ಮತ್ತು 16ರಲ್ಲಿ ಪ್ರಾರಂಭಿಸಿದ ಈ ಯೋಜನೆ ಸ್ಥಗಿತಗೊಂಡಿತ್ತು. ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರ ಅವಧಿಯಲ್ಲಿ ಪುನಃ ಪ್ರಾರಂಭಿಸಿದ್ದು ಸ್ವಾಗತಾರ್ಹವಾದ ಸಂಗತಿಯಾಗಿದೆ. ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಿಗೆ ಸೇರಿ ಕಲಬುರಗಿಗೆ 35 ಲಕ್ಷ, ಉಳಿದ ಜಿಲ್ಲೆಗಳಿಗೆ 25 ಲಕ್ಷ, ಒಟ್ಟು 1,85,000 ರೂಪಾಯಿಗಳ ಈ ಪ್ರದೇಶದ ಲೇಖಕರ ಪುಸ್ತಕ ಖರೀದಿಸಲು ಅನುದಾನ ಬಿಡುಗಡೆ ಮಾಡಿದ್ದೀರಿ. ಇದು ತುಟಿಗೆ ತುಪ್ಪ ಸವರಿದಂತಾಗಿದೆ. ಈ ಹಣ ವರ್ಷಕ್ಕೆ ಒಂದಕ್ಕೆ ಬಿಡುಗಡೆಯಾಗಬೇಕಿತ್ತು. ಬದಲಿಗೆ 5 ವರ್ಷಕ್ಕೆ ಇಷ್ಟು ಹಣ ಬಿಡುಗಡೆ ಮಾಡಿದ್ದು ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಸುರಿದಂತಾಗಿದೆ. ಈ ಭಾಗದ ಲೇಖಕರಿಗೆ ತುಂಬಾ ಅಸಮಾಧಾನವಾಗಿದೆ ಎಂದರು.
ಆರಂಭಿಸಿದ್ದಾರೆ. 2016ರಲ್ಲಿ ಸ್ಥಗಿತಗೊಂಡಂಥ ಒಂದು ಯೋಜನೆ ಪುನಃ ಪ್ರಾರಂಭಿಸಿದ್ದು ನಮಗೆ ಸಂತೋಷ ಮತ್ತು ಆನಂದವನ್ನುಂಟು ಮಾಡಿದೆ. ಅದಕ್ಕೆ ನಾವು ಡಾಕ್ಟರ್ ಅಜಯ್ ಸಿಂಗ್ ಅವರನ್ನು ಅಭಿನಂದಿಸ್ತೇವೆ. ಅದರ ಜೊತೆಗೆ ಏನಂತಂದರೆ, ಕೇವಲ ಕಲಬುರಗಿ ಜಿಲ್ಲೆಗೆ 35 ಲಕ್ಷ ರೂಪಾಯಿ, ಉಳಿದ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಿಗೆ 25 ಲಕ್ಷ ರೂಪಾಯಿ, ಒಟ್ಟು 1,85,00,000 ರೂಪಾಯಿ 2018ರಿಂದ 23ರವರೆಗೆ 5 ವರ್ಷಗಳ ಅವಧಿಗೆ ಇಷ್ಟು ಸಣ್ಣ ಬಜೆಟನ್ನು ಇಟ್ಟಿದ್ದಾರೆ. ಇದು ಭಾಳ ವಿಷಾದನೀಯ ಮತ್ತು ಖಂಡನೀಯ. ಒಂದೇ ವರ್ಷಕ್ಕಲ್ಲ, 5 ವರ್ಷ ಸೇರಿ ಆ ಥರ ಸ್ಪಷ್ಟೀಕರಣ ಕೊಟ್ಟಿಲ್ಲ ಅವರು.
ಇನ್ನೊಂದು ಸರ, ಇಲ್ಲ ಕರೆಕ್ಟ್ ಸರ, ಈಗ 5 ವರ್ಷದ ಪುಸ್ತಕಗಳು ಕೇಳಿದಾರೆ.
ಹಾಂ,
ಮತ್ತಂದ್ರೆ ಒಂದೇ ವರ್ಷಕ್ಕೆ
ಇರಲಿ. ಈಗ ಒಂದು ಇಲ್ಲ, ನೀವು ಸಂತೋಷ. ನಾವು ಈಗ ಡಿಮ್ಯಾಂಡ್ ಏನು ಮಾಡಕತ್ತೀವಿ ಅಂದರೆ, ಇದು ಒಂದು ವರ್ಷದ ಬಜೆಟ್ ಇದ್ದರೆ ಓಕೆ, 1,85,000 ಟೋಟಲ್ 5 ವರ್ಷಕ್ಕೆ 10 ಕೋಟಿ ರೂಪಾಯಿ ಸರಾಸರಿ ಹಣ ಬಿಡುಗಡೆ ಮಾಡಬೇಕು ಅಂತ ನಮ್ಮ ಒತ್ತಾಯ ಇದೆ. ನೋಡಿ, 5,000 ಕೋಟಿ ರೂಪಾಯಿ ಈ ಪ್ರದೇಶದ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದಾರೆ. 5,000 ಕೋಟಿ ರೂಪಾಯಿನಲ್ಲಿ ಕಟ್ಟಡ ಕಾಮಗಾರಿ, ರಸ್ತೆ, ನೀರು, ವಿದ್ಯುತ್ ಶಕ್ತಿ ಇತ್ಯಾದಿ ಎಲ್ಲ ರೀತಿಯಿಂದ ಭೌತಿಕ ಸುಧಾರಣೆಗೆ ಅದನ್ನು ಮಾಡೋದ್ರ ಜೊತೆಗೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸೋದಕ್ಕಾಗಿ ಮಾಡ್ತಾಯಿರೋದು ಸಂತೋಷನೇ. ಆದರೆ ಕೇವಲ ಒಂದು ಸಣ್ಣ ಏನು ಡಸ್ಟ್ಬಿನ್ ಬಜೆಟ್ಟು ಒಂದು ವರ್ಷಕ್ಕೆ 2 ಕೋಟಿ ರೂಪಾಯಿದಂಗೆ, ಸುಮಾರು ಒಂದು 5 ವರ್ಷಕ್ಕೆ 10 ಕೋಟಿ ರೂಪಾಯಿ, 5,000 ಕೋಟಿ ರೂಪಾಯಿ ಒಳಗೆ ಬಾಳಲ್ಲ.
ಮನುಷ್ಯ ಈ ನಮ್ಮ ಶಾಸಕರಿಗೆ ಒಂದು ಮಾತನ್ನು ಹೇಳಬೇಕು ಅಂತ ಅನಿಸ್ತದೆ ಖಾರವಾಗಿ. ಏನಂದರೆ, ಅವರಿಗೆ ಕಟ್ಟಡ ಕಾಮಗಾರಿ, ರಸ್ತೆ ಇವುಗಳಲ್ಲಿ ಹೆಚ್ಚಿನ ಆಸಕ್ತಿ ಇದೆ. ಈ ಭಾಗದ ಮಕ್ಕಳ ಜ್ಞಾನ ವಿಕಾಸ, ಸ್ಕೂಲು ಕಾಲೇಜುಗಳು, ಶೈಕ್ಷಣಿಕ ಗುಣಮಟ್ಟ ಸುಧಾರಣೆ ಮಾಡುವುದರಲ್ಲಿ ಎಳ್ಳಷ್ಟು ಆಸಕ್ತಿ ಇಲ್ಲ. ಹೀಗಾಗಿ ಈ ಭಾಗದ ವಿಶ್ವವಿದ್ಯಾಲಯಗಳು, ಶಾಲಾ ಕಾಲೇಜುಗಳು, ಪ್ರೌಢಶಾಲೆಗಳು ಅತ್ಯಂತ ಚಿಂತಾಜನಕ ಸ್ಥಿತಿಯಲ್ಲಿವೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.